ಹಲೋ ಹಾಯ್ ನನ್ನ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಪ್ರೀತಿಸಿ ಎಲ್ಲಿ ಮೋಸ. ಪ್ರೀತಿಸಿ ಕೆಲವರು ಹೆಣ್ಣಾಯಿತು ಗಂಡಾಯಿತು ಮೋಸ ಹೋಗ್ತಾರೆ. ಮೋಸ ಹೋಗೋರು ಇದ್ದಾಗ ಮೋಸ ಮಾಡೋರು ಇದ್ದೇ ಇರ್ತಾರೆ. ಯಾರನ್ನೇ ಆಗಲಿ ಅತಿಯಾಗಿ ನಂಬಬೇಡಿ, ನಂಬಿ ಈ ರೀತಿ ಮೋಸ ಹೋಗಬೇಡಿ ಅಂತ ನಾನು ಕೇಳ್ಕೊಳ್ತೀನಿ. ಅದು ನೀವು ಏನು ಮಾಡ್ತೀರಾ, ತಂದೆ ತಾಯಿ ಮನೆಯವ್ರನ್ನೆಲ್ಲ ಬಿಟ್ಟು ಇನ್ನೊಬ್ಬರನ್ನ ನಂಬಿರ್ತೀರ. ಆದರೆ ತಂದೆ ತಾಯಿ ಮಾತನ್ನೇ ಕೇಳಲ್ಲ ನೀವು.
It helps the speaker lead his audience into the scene he describes
ಏನಾಗುತ್ತೆ, ಒಂದು ಏಜಲ್ಲಿ ನೀವು ಅದನ್ನೇ ನಂಬಿಕೊಂಡು ಮುಳುಗ್ಬಿಟ್ಟಿರ್ತೀರ.
by creating an imaginary picture.
ಅದರಲ್ಲಿ ಒಬ್ಬರನ್ನ ಅತಿಯಾಗಿ ನಂಬಿಟ್ಟಿರ್ತೀರ.
Usually it's something that moves.
ಈಗ ಹೆಣ್ಣಾಯಿತು ಗಂಡಾಯಿತು ಯಾರದ್ದು ತಪ್ಪಂತ ನಾನು ಹೇಳಲ್ಲ. ಕೆಲವರನ್ನ ನೀವು ಪ್ರೀತಿಸ್ತೀರಾ ಅಂದಮೇಲೆ ಅವರನ್ನು ವಿಚಾರಿಸೋದ್ರಲ್ಲಿನೂ ತಪ್ಪಿಲ್ಲ ನನ್ನ ಅನಿಸಿಕೆ. ಯಾಕಂದರೆ ನೀವು ಪ್ರೀತಿಸ್ತಿದ್ದೀರಾ ಅಂದಮೇಲೆ ಅವ್ರ ಬಗ್ಗೆ ತಿಳ್ಕೊಳೋದ್ರಿಂದ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ನಿಮಗೆ ಮುಂದೆ ಈ ರೀತಿ ಪ್ರಾಬ್ಲಮ್ ಆಗದೇ ಇರುವಂಥದ್ದು, ಆಗದೇ ಇರುವಂತಾಗೆ ತಡೆಯೋಕ್ಕೆ ತುಂಬಾ ಮುಖ್ಯ ಅಂತಲೇ ಹೇಳ್ತೀನಿ. ನೀವು ಒಬ್ರನ್ನ ಪ್ರೀತಿಸ್ತಾ ಇದ್ದೀರಾ ಅಂದಮೇಲೆ ಅವ್ರ ಹಿಂದಿನ ಬಯೋಡಾಟ, ಹೆಣ್ಣಾಯಿತು ಗಂಡಾಯಿತು ಯಾರ್ದೇನು ತಪ್ಪಿಲ್ಲ, ನಾನು ಹೇಳೋದಿಷ್ಟೇ. ನೀವು ತಿಳ್ಕೊಳ್ಳಿ, ಅವ್ರ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಂಡು ನೀವು ಪ್ರೀತಿಸಿ, ನಿಮಗೆ ನಂಬಿಕೆ ಇದ್ದರೆ ಮುಂದುವರೀರಿ, ಮನೆಯಲ್ಲಿ ಒಪ್ಪಿಸಿ ಮದುವೆ ಆಗಿ. ಆದರೆ ಅವರ ಮೇಲಿನ ನಂಬಿಕೆ ನಿಮ್ಮ ಕೆಡಬಾರ್ದು. ನಂಬಿಕೆ ಹೆಣ್ಣಾಯಿತು ಗಂಡಾಯಿತು ಒಬ್ಬರ ಮೇಲೊಬ್ಬರು ನಂಬಿಕೆ ಇಟ್ಟುಕೊಂಡು ಜೀವನನ ಮುಂದುವರಿಸ್ಬೇಕು ನೀವು. ಯಾಕಂದರೆ ನಿಮ್ಮದೇ ನೀವು ನಿಮ್ಮನ್ನು ನೀವು ಆರಿಸ್ಕೊಂಡಿರ್ತೀರ. ಯಾಕಂದರೆ ಫ್ಯಾಮಿಲಿ ಇಂಟರ್ಫಿಯರ್ ಆಗಿರೋದಿಲ್ಲ. ಅದಕ್ಕೋಸ್ಕರ ನೀವು ಪ್ರೀತಿಸಿರ್ತೀರಿ, ಎಲ್ಲ ಓಕೆ ಆಗಿರುತ್ತೆ, ಒಬ್ರಿಗೊಬ್ರು ಬಿಟ್ಟಿರಲ್ಲ. ಆಮೇಲೆ ಏನಾಗುತ್ತೆ, ಮದುವೆ ಆದಮೇಲೆ ಒಡೆದೋಗ್ಬಿಡುತ್ತೆ, ಪ್ರೀತಿ ಅನ್ನೋದೇ ಉಳಿಯೋದಿಲ್ಲ. ನೀವು ಜೀವನದಲ್ಲಿ ಮುಂದೆ ಬರಬೇಕು ಅನ್ನೋದೇ ನಿಮ್ಮ ತಲೆಯಲ್ಲಿಲ್ದೇ ಆಗಿನ ಏಜಿಗೆ ಅಷ್ಟೇ ವಿಚಾರ ಮಾಡಿಬಿಡ್ತೀರ. ಮುಂದಿಂದು ಏನಿದೆ ನಮ್ದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳುವಳಿಕೆ ಅನ್ನೋದೇ ಇರೋದಿಲ್ಲ. ಯಾಕಂದರೆ ಅದು ಒಂದು ಏಜು ಅಂಥದ್ದು. ಪ್ರೀತಿಯಲ್ಲಿ ಬಿದ್ದು ಬಿಡ್ತೀರ, ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಓದ್ತಾ ಇರ್ತೀರ, ಓದೋದನ್ನು ಬಿಟ್ಟು ಇದ್ರ ಹಿಂದೆ ಬಿದ್ದು ಬಿಡ್ತೀರ. ಅದು ಏನಾಗುತ್ತೆ, ನಮ್ಮ ಮುಂದಿನ ಜೀವನ ಏನು, ನಾವು ಏನು ಮಾಡಬೇಕು ಅನ್ನೋದೇ ನಿಮಗೆ ತಲೆಗಿರೋದಿಲ್ಲ. ಆಮೇಲೆ ಒಂದಿನ ಬೋರಾಗುತ್ತೆ, ಬಿಟ್ಟು ಹೊರಟು ಬಿಡೋದು. ಹೆಣ್ಣಾಯಿತು ಗಂಡಾಯಿತು, ಅಥವಾ ಗಂಡನ ಬಿಟ್ಟು ಅವ್ರು ಮೋಸ ಮಾಡೋದು, ಹೆಣ್ಣು ಗಂಡಿಗೆ ಮೋಸ ಮಾಡೋದು, ಗಂಡು ಹೆಣ್ಣಿಗೆ ಮೋಸ ಮಾಡೋದು. ಈ ಎಲ್ಲರೂ ಸಮಾನರು. ಯಾರ ಬಗ್ಗೆನೂ ನಾನು ಹೇಳ್ತಾ ಇಲ್ಲ. ದಯವಿಟ್ಟು ನೀವು ಪ್ರೀತಿಸಿರ್ತೀರ ಅಂದಮೇಲೆ ಅದಕ್ಕೆ ಬದ್ಧವಾಗಿರಿ. ಯಾವತ್ತೂ ಯಾರಿಗೂ ಮೋಸ ಹೋಗಬೇಡಿ, ಮೋಸ ಮಾಡಬೇಡಿ, ನೀವು ಮೋಸ ಹೋಗಬೇಡಿ, ಇನ್ನೊಬ್ರಿಗೂ ಮೋಸ ಮಾಡಬೇಡಿ ಅಂತ ನಾನು ಕೇಳ್ಕೊತೀನಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನೀವು ಪ್ರೀತಿಸ್ತೀರ, ಆಮೇಲೆ ಮನೆ ಫ್ಯಾಮಿಲಿಯಲ್ಲಿ ಒಪ್ಪಿಸಿ ಮದುವೆ ಆಗಿ ನೀವು ಫ್ಯಾಮಿಲಿಗೋಸ್ಕರ ತ್ಯಾಗ ಮಾಡೋದರಲ್ಲಿ ಯಾವ ತಪ್ಪು ಇಲ್ಲ ನನ್ನ ಅನಿಸಿಕೆ.
ಯಾಕಂದರೆ ನಿಮ್ಮ ಚಿಕ್ಕ ವಯಸ್ಸಿಂದನೂ ಸಾಕಿ ಸಲಹಿ ಇರುವಂತಹ ತಂದೆ ತಾಯಿ ಬಗ್ಗೆನೂ ನೀವು ಯೋಚನೆ ಮಾಡಬೇಕಾಗತ್ತೆ. ತಂದೆ ತಾಯಿಗೋಸ್ಕರ ಆ ಪ್ರೀತಿಯನ್ನು ತ್ಯಾಗ ಮಾಡೋದರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ, ನಿಮ್ಗೇನು ಅನಿಸಿಕೆ ಅಂತ ನನಗೆ ಕಮೆಂಟ್ ಮಾಡಿ, ಓಕೆನಾ? ಪ್ರೀತಿಸ್ತಿದ್ದೀರಾ ಅಂದಮೇಲೆ ನಿಮ್ಮ ತಂದೆ ತಾಯಿಗೋಸ್ಕರ ಆ ಪ್ರೀತಿಯನ್ನು ಬಿಟ್ಕೊಟ್ಬಿಡಿ. ಅವ್ರು ಏನು ಹೇಳ್ತಾರೋ ಅದನ್ನು ಪಾಲಿಸಿ. ಯಾಕೆಂದರೆ ತಂದೆ ತಾಯಿ ಯಾವತ್ತೂ ಮಕ್ಕಳಿಗೆ ಮೋಸ ಮಾಡಲ್ಲ, ಅವರು ಕೆಟ್ಟ ದಾರಿಯನ್ನು ಹೇಳ್ಕೊಡಲ್ಲ, ಆಯಿತಾ? ತಂದೆ ತಾಯಿಯೇ ನಮಗೆ ದೇವರು, ಆಯಿತಾ? ತಂದೆ ತಾಯಿ ಮಾತನ್ನೇ ಕೇಳಬೇಕು, ಹಾಗೆ ಅವ್ರ ತಕ್ಕಂತೆ ನಡಿಬೇಕು ಅನ್ನೋದು ನನ್ನ ಅನಿಸಿಕೆ. ನೀವೇನಂತೀರ? ನನಗಂತೂ ಇಷ್ಟು ಅನಿಸುತ್ತೆ ಅಷ್ಟೇ. ತಂದೆ ತಾಯಿ ಒಪ್ಪಿದರೆ ಆಗಿ, ಒಪ್ಪಲಿಲ್ಲ ಅಂದರೆ ಅವ್ರಿಗೋಸ್ಕರ ಬಿಟ್ಟುಕೊಟ್ಟು ನೀವು ಬೇರೆ ಜೀವನವನ್ನು ಕಂಡ್ಕೊಳೋದ್ರಲ್ಲಿ ಅವರು ನಿಮ್ಮನ್ನು ಎಷ್ಟು ಪ್ರೀತಿಸ್ತಾರೆ. ಯಾಕಂದರೆ ಚಿಕ್ಕ ವಯಸ್ಸಿಂದ ಸಾಕಿ ಸಲಹಿ ನಿಮ್ಮನ್ನು ಇದು ಮಾಡ್ಕೊಂಡಿರ್ತಾರೆ. ಅವ್ರ ಬಗ್ಗೆನೇ ಯೋಚನೆ ಮಾಡಿ ಅವ್ರಿಗೋಸ್ಕರ ನೀವು ತ್ಯಾಗ ಮಾಡೋದರಲ್ಲಿ ಏನು ತಪ್ಪೇನಿಲ್ಲ ಅಂತ ನಾನು ಹೇಳ್ತೀನಿ. ಕೆಲವ್ರಿಗೆ ಇದು ನಾನು ಹೇಳೋದು ನಿಮಗೆ ಇವ್ರೇನು ಈಗ ಈ ರೀತಿ ಹೇಳ್ತಾ ಇದ್ದಾರೆ ಅನ್ನೋದು ಅನಿಸ್ಬೋದು, ಬಟ್ ನನಗೆ ಅನಿಸಿದ್ದನ್ನು ನಾನು ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ. ಯಾಕಂದರೆ ಕೆಲವ್ರಿಗೆ ತಿಳುವಳಿಕೆ ಇರಲ್ಲ. ಈಗಿನವ್ರಿಗೆ ಏನಂದರೆ ಪ್ರೀತಿಸಿಬಿಟ್ರೆ ಆಯಿತು, ಜೊತೇಲಿ ತಿರುಗಾಡೋದು, ಅವ್ರ ಬಾಯಿ ಸರ್ಪ್ರೈಸಸ್ಗಳು ಕೊಟ್ಟೆ, ಮೊಬೈಲ್ ಕೊಡಿಸಿದೆ, ಬೈಕ್ ಕೊಡಿಸಿದೆ, ಆ ರೀತಿ ಏನೇನೋ ಅವ್ರು ಶಾಪಿಂಗ್ ಮಾಡಿಸೋದು, ಆ ರೀತಿ ಎಲ್ಲ ಥಿಂಕಿಂಗ್ ಮಾಡಿಬಿಡ್ತೀರ. ಆಗಿನ ಪೂರ್ತಿನೇ ಯೋಚನೆ ಮಾಡ್ತೀರ, ಮುಂದಿನ ಜೀವನದ ಬಗ್ಗೆ ನೀವು ಯೋಚನೆ ಮಾಡಲ್ಲ. ಮುಂದಿನ ಜೀವನದ ಬಗ್ಗೆ ನೀವು ಯೋಚನೆ ಮಾಡಿ ಮುಂದುವರೀರಿ. ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೋಬೇಕಾಗತ್ತೆ, ಇನ್ನೊಬ್ರು ಯಾರೂ ನಿಮ್ಮ ಮಧ್ಯೆ ಬರೋಕ್ಕಾಗಲ್ಲ. ಯಾಕಂದರೆ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊಂಡಂತಾಗ ಆಗುತ್ತೆ. ಆಮೇಲೆ ಚಿಂತೆ ಪಟ್ಟರೆ ಇನ್ನೇನು ಬರಲ್ಲ. ನಾವು ಹೆಜ್ಜೆ ಇಡುವಾಗನೇ ಒಂದು ಹೆಜ್ಜೆ ಯೋಚನೆ ಮಾಡಿ ನಾವು ಹೆಜ್ಜೆಯನ್ನು ಇಡಬೇಕಾಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಹೊಸ ಟಾಪಿಕ್ನೊಂದಿಗೆ ಬರ್ತೀನಿ, ಮತ್ತೆ ನಿಮಗೆ ಹೊಸ ಟಾಪಿಕ್ನೊಂದಿಗೆ ಮತ್ತೆ ಸಿಗ್ತೀನಿ, ಆಯಿತಾ? ನಿಮಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತಂದೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಇನ್ನೊಂದು ಎಷ್ಟು ವಿಚಾರದೊಂದಿಗೆ ಮತ್ತೆ ನಾನು ಬರ್ತೀನಿ. ವಿಡಿಯೋ ಫುಲ್ ನೋಡಿದವರಿಗೆ ಧನ್ಯವಾದಗಳು. ಆದರೆ ನನ್ನ ಮಾತುಗಳು ಯಾರಿಗಾದರೂ ಮನಸ್ಸಿಗೆ ಮುಟ್ಟಿದರೆ ದಯವಿಟ್ಟು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.